ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
बोलो भारत संविधान की, बोलो बाबा साहब अम्बेडकर की, बोलो डेमोक्रेसी अंबेडकर की।
ಏನಿವತ್ತು
Supreme court ಜಡ್ಜನ್ನ ಗವಾಯಿ
supreme court ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬರಿಗೆ ಕಿಶೋರ್ ಅನ್ನತಕ್ಕಂತಹ ಒಬ್ಬ ವಕೀಲರು ಅವರನ್ನ ಆ ಒಂದು ನ್ಯಾಯಾಲಯದ ಆವರಣದ ಒಳಗೆ ಶೂವನ್ನ ತೆಗೆದು ಹೊಡೆದಿರ್ತಕ್ಕಂತಹ ಬಹಳ ಅವಹೇಳನಕಾರಿಯಾದಂತಹ ದುರ್ಘಟನೆಯನ್ನ ಮಾಡಿರ್ತಕ್ಕಂಥ ಫೋರ್ ಟ್ವೆಂಟಿ ಕಿಶೋರ್ ಅವರು ಕೂಡಲೇ ಅವ್ರನ್ನ ಗಡೀಪಾರು ಮಾಡಬೇಕು.
ಮನುವನ್
ಅವರನ್ನ ಗಡೀಪಾರು ಮಾಡುವ ಮುಖಾಂತರ ಅವರನ್ನ ನ್ಯಾಯಾಲಯ ಇವತ್ತು ನ್ಯಾಯ ಇವತ್ತು ಸಂವಿಧಾನದ ಅಡಿಯಲ್ಲಿ ಅವರು ಕೋರ್ಟ್ ಹಾಕಿರ್ತಕ್ಕಂಥವರು. ಇವತ್ತು ಆ ಸಂವಿಧಾನದ ಅಡಿನಲ್ಲಿ ಕೋರ್ಟ್ ಹಾಕಿರ್ತಕ್ಕಂಥವರೇ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳಾದಂತಹ ರಾಷ್ಟ್ರಪತಿಗಳಿಗೆ ಅವರು ಆ ಒಂದು ಸಂವಿಧಾನದ ವಿಚಾರವನ್ನು ತಿಳಿಸಿಕೊಟ್ಟಂತಹ ಮಹಾನ್ ನಾಯಕ ಗವಾಯಿ ಸಾಹೇಬ್ರವರು. ಅಂತಹ ಒಂದು ಹಿರಿಯ ಜಡ್ಜ್ ಆಗಿರ್ತಕ್ಕಂಥ ಗವಾಯಿ ಸಾಹೇಬರಿಗೆ ಬಹಳ ಅವಮಾನವಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಫೋರ್ ಟ್ವೆಂಟಿ ಕಿಶೋರ್ ಅವರು.
ಗವಾಯಿ
ಬಂಧುಗಳೇ, ಇವತ್ತು ಇಡೀ ರಾಜ್ಯದಲ್ಲಿ ಬಹಳ ಒಂದು ನೋವಿನ ಸಂಗತಿ ಅಂತ ಆಗಿದೆ. ಯಾಕಂದ್ರೆ ಇವತ್ತು ಹುನ್ನಾರಗಳು ನಡೆಸ್ತಾ ಇದ್ದಾರೆ. ಈ ಹುನ್ನಾರಗಳಿಂದ ಇವತ್ತು ಕಿಶೋರ್ ಅವರು ಹುನ್ನಾರಗಳಿಂದ ಇವತ್ತು ಅವರನ್ನ ಮಾಡಿರ್ತಕ್ಕಂಥದ್ದು ಏನು ಈ ಬಜರಂಗ ದಳ, ಆರ್ ಎಸ್ ಎಸ್ ಹುನ್ನಾರಗಳಿಂದ ಇವತ್ತು ಅವರನ್ನ ಅವಮಾನ ಮಾಡಿರ್ತಕ್ಕಂಥ ಕೆಲಸ ಬಂಧುಗಳೇ.
ಮುಗಿಸ್ಬಿಡು ಸಾಕು.
ಹಾಗಾಗಿ ಇವತ್ತು ಅವರ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಸಹ ಪ್ರತಿಭಟನೆಗಳು ಮಾಡುವುದರ ಮುಖಾಂತರ ನಾವು ಇಡೀ ಎಲ್ಲ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳಾಗಿರ್ಬೋದು, ರಕ್ಷಣಾ ವೇದಿಕೆಯವರಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಇಡೀ ರಾಜ್ಯದಲ್ಲಿ ಅವರು ಆ ಒಂದು ಕೈಗೆತ್ತಿ ಅವರ ಮಾಡಿರ್ತಕ್ಕಂಥ ಕೃತ್ಯವನ್ನ ಖಂಡಿಸ್ಬೇಕಂದ್ರೆ ಖಂಡಿಸುವುದರ ಮುಖಾಂತರ ನಾವು ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಅಣಕರಳ್ಳಿ ಕೃಷ್ಣಪ್ಪ, ಏನು ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ನಾರಾಯಣಸ್ವಾಮಿ ಅವರು, ನಮ್ಮ ಹಿರಿಯ ಹೋರಾಟಗಾರರಾದಂಥ ಮುನ್ರಾಜಣ್ಣವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಬ ಭರತ್ ಆರ್ತಿ ಗೌಡ್ರ ಅವರು ಎಲ್ಲರೂ ಸೇರಿ ಇವತ್ತು ಈ ಕೃತ್ಯವನ್ನ ದೊಮ್ಮಸಂದ್ರ ಗ್ರಾಮದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ.
ಖಂಡಿಸ್ತಿದ್ದೇವೆ. ಆರ್ತಿ ಆರ್ತಿಗೌಡ
ಜೈ ಭೀಮ್, ಜೈ ಭಾರತ್.
ಪತ್ರಕರ್ತ ಬಂಧುಗಳೇ, ಇಂದು ಏನು ನಾವಿಲ್ಲಿ ದೊಮ್ಮಸಂದ್ರ ಭಾಗದಲ್ಲಿ ಆ, ಅಂಬೇಡ್ಕರ್ ಭವನದಲ್ಲಿ ನಾವೆಲ್ಲ ಇವ- ಇವತ್ತು ಏನಕ್ಕೆ ಸೇರಿದ್ದೇವೆ ಅಂತ ಹೇಳಿದ್ರೆ, ಈಗಾಗಲೇ ದೇಶದಾದ್ಯಂತ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಇವತ್ತು ವಿಷಯ ಅಂತ ಹೇಳಿದ್ರೆ, ಬಿ ಆರ್ ಗವಾಯಿ ನಮ್ಮ ಸಿ ಜೆ ಆಗಿರ್ತಕ್ಕಂಥ ಸರ್ವ ನಮ್ಮ ಉಚ್ಚ ನ್ಯಾಯದಿಂದ ನ್ಯಾಯಾಧೀಶದಾದ ಬಿ ಆರ್ ಗವಾಯಿ ಅವರ ಮೇಲೆ ಯಾರೋ ಒಬ್ಬ ವ್ಯಕ್ತಿ, ಕಿಶೋರ್ ಅಂತಕ್ಕಂಥ ಒಬ್ಬ ಕೋಮುವಾದಿ ಕೋಮುವಾದಿ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಆತ ಒಬ್ಬ ಲಾಯರ್ ಆಗಿ ಒಬ್ಬ ನ್ಯಾಯಯುತವಾದ ಆ ಕೃತ್ಯಗಳನ್ನ ನೀವು ತೊಡಸಬೇಕು. ಒಬ್ಬ ಲಾಯರ್ಗೆ ಫಸ್ಟ್ ಬೇಕಾಗಿದ್ದು, ಮೊದಲು ಬೇಕಾದ ಆದ್ಯ ಕರ್ತವ್ಯ ಏನಂದ್ರೆ, ಆತ ಸಮಾಜದಲ್ಲಿ ಹೇಗೆ ನಡ್ಕೊಳ್ಬೇಕಂತಕ್ಕಂಥದ್ದು. ಆ ಒಂದು ಸಮಾಜದಲ್ಲಿ ಆತನ ನಡತೆ ಹೇಗೆ ಆಗಿದೆ ಅಂತಂದ್ರೆ, ಇವಾಗ ನಾವು ಒಬ್ಬ ವ್ಯಕ್ತಿ ಲಾಯರ್ ಆದ್ರೆ ಆತನ ನೋಡಿ ಇನ್ನು ನಾಲ್ಕಾರು ಜನ ಕಲೀತಾರೆ ಅಂತ ಹೇಳ್ಬಿಟ್ಟು, ಅಂತ ಸಂದರ್ಭದಲ್ಲಿ ನ್ಯಾಯಾಲಯ ಅಂತಕ್ಕಂಥ ಒಂದು ನಮ್ಗೆ ಪವಿತ್ರವಾದ ಸ್ಥಳ ಒಬ್ಬ ಲಾಯರ್ ವಕೀಲರುಗಳಿಗೆ. ಅಂತ ಸ್ಥಳದಲ್ಲಿ ಶೂ ಅನ್ನ, ಆತ ಇರ್ತಕ್ಕಂಥ ಶೂ ಅನ್ನ ತೆಗೆದು ಬಿ ಆರ್ ಗವಾಯಿ ಆಗಿರ್ತಕ್ಕಂಥ ಒಬ್ಬ ದಲಿತ ನ್ಯಾಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ, ನಾವು ಇಲ್ಲಿ ದಲಿತ ಅಂತ ಹೇಳ್ತಿಲ್ಲ, ಒಬ್ಬ ನ್ಯಾಯಾಲಯ ನ್ಯಾಯ ಕೊಡಿಸ್ತಕ್ಕಂಥ ವ್ಯಕ್ತಿಯಾಗಿ ನ್ಯಾಯ ನ್ಯಾಯಾಲಯ ದೇಗುಲ ಅಂತ ಹೇಳ್ತಾರೆ. ಅಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದಲ್ಲಿ ನ್ಯಾಯಾಲಯ ಒಂದು ದೇವಸ್ಥಾನ ಅಂತ ನಾವೆಲ್ಲರೂ ಪೂಜಿಸ್ತೇವೆ. ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ ಅಂತ ಪೂಜಿಸ್ತೇವೆ. ಆ ಒಂದು ಗಮನದಲ್ಲಿ ನಾವು ಇಟ್ಕೊಂಡು ನಾವ್ ಏನ ಈ ಕೃತ್ಯ ಆಗಿದೆ, ಬಿ ಆರ್ ಗವಾಯಿ ಅವರ ಮೇಲೆ ಚ- ತನ್ನ ಶೂ ಅನ್ನ ಎಸೆದಿದ್ದಾನೆ. ನಮ್ಮಗಳಿಗೆ ಏನ ನಮ್ಗೆ ಬಹಳಷ್ಟು ಆ, ಮಾನಸಿಕವಾದ ಒಂದು ಆ, ಬಾಧೆ ಅಥವಾ ಒಂದು ನೋವು ಉಂಟಾಗಿದೆ. ಈ ಒಂದು ನೋವನ್ನ ನಾವು ಯಾವ ರೀತಿ ಹೇಳಕ್ಕಾಗ್ಲಿಲ್ಲ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದಾಗ, ನಾವೆಲ್ಲರೂ ಸೇರಿ ನಮ್ಮ ನಮ್ಮ ಗ್ರಾಮದ ಸಂಘಟನೆಗಾರರಾದಂತಹ ಆ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಮುನ್ರಾಜಣ್ಣ ಅವರೇ ಆಗಿರ್ಬೋದು, ಕೃಷ್ಣಪ್ಪ ಅವರೇ ಆಗಿರ್ಬೋದು, ನಮ್ಮ ಆರ್ತಿಗೌಡ ಅಂತ ಆಗಿರ್ಬೋದು, ಮತ್ತೆ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಒಂದು ಸಣ್ಣ ಒಂದು ಆ, ಒಂದು ಸಣ್ಣ ಗಾತ್ರದ ಒಂದು ಸ- ಅಲ್ಪಸಂಖ್ಯಾತರ ಸಮೂಹದಲ್ಲಿ ಸಾಂಕೇತಿಕವಾಗಿ ಎಲ್ಲ ಒಂದು ಸಣ್ಣ ಒಂದು ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಮುಂದಾಗಿದ್ದೇವೆ.
ಸಾಂಕೇತಿಕ
ನಾವೆಲ್ಲರೂ ಈ ಒಂದು ಘಟನೆಯನ್ನ ಖಂಡಿಸ್ತಿದ್ದೇವೆ. ಹಾಗೂ ಯುವಕರು ಯಾರೀಗ ಮುಂದಿನ ಪೀಳಿಗೆ ಯಾರು ಬರ್ತಾ ಇದೆ, ಇಂತಹ ಘಟನೆಗಳನ್ನ ಆ ಮೊದಲು ಖಂಡಿಸಬೇಕಾಗಿ ನಾನು ಹೇಳ್ತೀನಿ. ಏಕೆಂತಂದ್ರೆ ಇಂತಹ ಒಂದು ಘಟನೆಗಳನ್ನು ಮರುಕಳಿಸ್ತಾ ಹೋಗ್ಬಾರ್ದು. ಮರುಕಳಿಸ್ತಾ ಹೋದ್ರೆ ಮುಂದಿನ ಪೀಳಿಗೆಯಲ್ಲಿ ಆ, ಯುವಕರು ಬೇರೆ ಬೇರೆ ದಾರಿಗಳಿಗೆ ಹೋಗ್ತದೆ. ಫಸ್ಟ್ ಮಾನ ಮಾನವತೆ ಮಾನವತೆ ಮುಂದೆ ಯಾವ ಯಾವುದೂ ಇಲ್ಲ. ಸೊ ಮಾನ ಫಸ್ಟ್ ಮಾನವತೆ. ನೂರು ಕುವೆಂಪು ಅವ್ರು ಹೇಳಿದ್ದಾರೆ, ನೂರು ದೇವರುಗಳ ನೂಕಾಚೆ ದೂರ ಮನುಷ್ಯನನ್ನ ನೋಡ್ಸು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಫಸ್ಟ್ ಮನುಷ್ಯ ಮನುಷ್ಯತ್ವವನ್ನ ಬೆಳೆಸೋಣ, ಮಾನವೀಯತೆಯನ್ನ ಬೆಳೆಸೋಣ, ಉಳ್ಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಂಧುಗಳೇ, ಈ ಒಂದು ಉಚ್ಚ ಸರ್ವೋಚ್ಚ ನ್ಯಾಯಾಲಯದ ಗವಾಯಿಗಳು ಪರವಾಗಿ ಅವರ ಮೇಲೆ ಈ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ಮಾನಸಿಕ ಅಸ್ವಸ್ಥ ಕೋಮುವಾದಿ ಒಬ್ಬ ವಕೀಲ ಶೂವನ್ನು ಎಸೆದಿದ್ದಾರೆ. ಇವತ್ತು ಇಲ್ಲಿ ಗೊತ್ತಾಗ್ತಾ ಇದೆ ನಮಗೆ. ಯಾಕಂದ್ರೆ ಇವತ್ತು ನಾಗರಿಕ ಸಮಾಜದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇಂಥ ಒಂದು ಘಟನೆಗಳು ನಮ್ಮ ದೇಶಕ್ಕೆ ತಾಯಿ ಸ್ಥಾನದಲ್ಲಿರುವಂತ ಸುಪ್ರೀಂ ಕೋರ್ಟ್ ಅನ್ನ ಆ ಜಡ್ಜನ್ನ ಶೂವಲ್ಲಿ ಹೊಡೆದಿದ್ದಾನಂದ್ರೆ, ಇನ್ನು ಹಿಂದಿನ ದಿನಗಳಲ್ಲಿ ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ ಯಾವ ರೀತಿ ನಡೆಸ್ಕೊಂಡ್ರೆ ಈ ಕೋಮುವಾದಿ ಶಕ್ತಿಗಳು, ಈ ಸನಾತನವಾದಿಗಳು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ಯಾವ ರೀತಿ ನಾಯಿ ನರಿಗಳಿಗಿನ್ನ ಕೀಳಾಗಿ ಬದುಕ್ತಾ ಇದ್ರು. ಉದಾಹರಣೆಗೆ ಕೋರೆಗಾವು ಇತಿಹಾಸ ಇದನ್ನ ಮರುಕ ಮರುಕಳಿಸ್ತಾ ಐತೆ. ಕೋರೆಗಾವಲ್ಲಿ ಇನ್ನೂರು ವರ್ಷಗಳಿಂದ ಅದು ಇದ್ದಾನೆ ಯಾಕೆ ನಡೀತು ಅಂದ್ರೆ, ಹಿಂದುಳಿದ ವರ್ಗದವರು, ಮುಸಲ್ಮಾನರು, ದಲಿತರು, ಎಲ್ಲ ಜಾತಿಯ ಬಡವರು ಯಾತಕ್ಕಾಗಿ ಹೋರಾಟ ಮಾಡೋರು ಅಂತ ಇತಿಹಾಸದಲ್ಲಿ ಪ್ರಪಂಚಕ್ಕೆ ಗೊತ್ತಿದೆ ಕೋರೆಗಾವ್. ಆ ಕೋರೆಗಾವ್ ಇತಿಹಾಸವನ್ನ ಇವತ್ತು ಸುಪ್ರೀಂ ಕೋರ್ಟ್ ಒಬ್ಬ ವಕೀಲ, ನಾಲಾಯಕ್ ವಕೀಲ, ಒಬ್ಬ ಕೋಮುವಾದಿ ಶಕ್ತಿ, ಸನಾತನವಾದಿ ಒಬ್ಬ ಗವಾಯಿ ಅವ್ರ ಮೇಲೆ ಶಿವಹಿಸ್ತಿದ್ದಾರೆ. ಇದು ಬರೀ ದಲಿತರ ಮೇಲೆ ಶಿವಹಿಸ್ತಿರೋದಲ್ಲ, ಎಲ್ಲ ಜಾತಿಯ ಬಡವರ ಮೇಲೆ ಕುಸುವಹಿಸ್ತಿರೋದು ಅವನು ಯಾರೋ ರಾಕೇಶ್ ಕಿಶೋರ್. ಅದರಿಂದ ಈ ಒಂದು ಈ ಒಂದು ಘಟನೆನ ನಾವು ಸಂಪೂರ್ಣವಾಗಿ ಖಂಡಿಸಿ ಅವನಿಗೆ ಧಿಕ್ಕಾರ ಹೇಳುತ್ತ ಮುಖಾಂತರ ಇನ್ನು ಮುಂದೆ ಈ ತರದ ಒಂದು ಘಟನೆಗಳು ನಡೀಬಾರದು ಈ ದೇಶದಲ್ಲಿ ಅನ್ನೋ ಉದ್ದೇಶದಿಂದ ನಾವು ಒಂದು ಸಣ್ಣ ಪ್ರಮಾಣದಲ್ಲಿ ಈ ಜನ ಎಲ್ಲ ಸೇರಿಸಿ, ಹಿಂದುಳಿದ ವರ್ಗದವರು, ದಲಿತರು ಎಲ್ಲರೂ ಕೂಡ ನಾವು ಒಟ್ಟಾಗಿ ಸೇರಿ ಈ ಒಂದು ಇತಿಹಾಸ ಈ ಒಂದು ಘಟನೆಯನ್ನ ಖಂಡಿಸಿ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇನ್ನು ಮುಂದೆ ಈ ತರ ಘಟನೆಗಳು ನಡೀಬಾರದು. ನಾವೆಲ್ಲರೂ ಕೂಡ ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು ಒಗ್ಗಟ್ಟಾಗಿ ಈ ದೇಶವನ್ನ ಕಾಪಾಡಬೇಕಾಗಿದೆ. ಈ ದೇಶ ಇವತ್ತು ಕೋಮುವಾದಿ ಶಕ್ತಿಗಳ ಕೈಯಲ್ಲಿದೆ. ಇದು ಅಪಾಯಕಾರಿ ಪರಿಸ್ಥಿತಿ ಆಗಿದೆ. ಇವತ್ತು ನಾನು ಯಾರು ಹೋಮ್ ಮಿನಿಸ್ಟ್ರು ಅಮಿತ್ ಶಾ ಸುಮ್ಮನೆ ಕಣ್ಣು ಮುತ್ತು ಕುಡಿದು ಕುಡುಗ ಜಾಣತನದಿಂದ ಕೂತಿದ್ದಾರೆ, ಏನು ಮಾತಾಡ್ತಾ ಇಲ್ಲ ಅವರು. ನರೇಂದ್ರ ಮೋದಿ ಕೂಡ ಏನು ಮಾತಾಡ್ತಾ ಇಲ್ಲ. ಅಂದ್ರೆ ಇವರು ಮನಸ್ಥಿತಿ ಹೆಂಗಿರ್ಬೋದು ಅನ್ನೋದನ್ನ ತಾವೆಲ್ಲರೂ ಗಮನಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.